Praise the lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಕೀರ್ತನೆಗಳು ನೂರ ನಲವತ್ತೈದು ಮೂರು. ಯೆಹೋವನು ಮಹೋನ್ನತನು, ಮಹಾಸ್ತುತಿ ಪಾತ್ರನೂ ಆಗಿದ್ದಾನೆ, ಆತನ ಮಹತ್ತು ಅಪಾರವಾದದ್ದು. ಪ್ರಿಯ ದೇವ ಜನರೇ, ನಮ್ಮ ದೇವರು ನಮ್ಮ ಮೇಲಿಟ್ಟಿರುವಂಥ ಆತನ ಪ್ರೀತಿ ಮತ್ತು ಆತನ ಕೃಪೆಯು ಸದಾ ಕಾಲಕ್ಕೂ ಶಾಶ್ವತವಾಗಿ ಇರುವಂಥದ್ದಾಗಿದೆ. ಪ್ರಿಯರೇ, ಇದುವರೆಗೂ ನನ್ನ ಜೀವಿತದಲ್ಲಿ ದೇವರು ಮಾಡಿದ ವಾಗ್ದಾನಗಳು ನೆರವೇರಿಲ್ಲ ಎಂಬುದಾಗಿ ನೀವು ಹೇಳುವುದಾದರೆ, ಆತನು ನಿಮ್ಮ ಜೀವಿತದಲ್ಲಿ ಉತ್ತಮವಾದದ್ದನ್ನೇ ಇಟ್ಟಿದ್ದಾರೆ ಮತ್ತು ಅದು ನೆರವೇರುವಂಥದ್ದಾಗಿದೆ. ಪ್ರಿಯರೇ, ದೇವರ ವಚನವು ಹೇಳುತ್ತದೆ, ನಾನು ನಿನ್ನ ವಿಷಯವಾಗಿ ಮಾಡಿದ ಆಶೀರ್ವಚನಗಳು ಒಂದೂ ಕೂಡ ವ್ಯರ್ಥವಾಗಲಿಲ್ಲ ಎಂಬುದಾಗಿ. ಪ್ರಿಯರೇ, ನಮ್ಮ ದೇವರು ಮಹೋನ್ನತರಾಗಿದ್ದಾರೆ ಮತ್ತು ಸರ್ವಶಕ್ತರಾಗಿದ್ದಾರೆ. God bless you. Amen.